ಚುಕ್ಕಿ ಗುರುತಿನ ಸಂಖ್ಯೆ ಅರವತ್ತು ಮಾನ್ಯ ಸಣ್ಣ ನೀರಾವರಿ ಸಚಿವರ ಹತ್ರ ಕೇಳಲಿಕ್ಕೆ ಬಯಸ್ತೀನಿ ಸಭಾಧ್ಯಕ್ಷೆ ಸಭಾಧ್ಯಕ್ಷೆ ನಮ್ಮ ಸಕಲೇಶ್ಪುರ ಆಲೂರು ಕಟ್ಟಾಯ ವಿಧಾನಸಭಾ ಕ್ಷೇತ್ರದಲ್ಲಿ ಹೆಚ್ಚಾಗಿ ಕೆರೆಗಳು ಇದ್ದಾವೆ ಹೊಳೆಗಳು ಅದೇ ರೀತಿ ಇದಾವೆ ಹೊಳೆಗಳೆಲ್ಲ ಆಕ್ಚುಲಿ ನೀರು ನಮ್ಗೆ ಉಪಯೋಗ ಆಗಲ್ಲ ಹರಿದುಬಿಟ್ಟು ಈಗ ಗೊರ್ರೂರ್ ಡ್ಯಾಮ್ ಇರಬಹುದು ಮುಂದಿನ ಭಾಗದ ರೈತರಿಗೆ ಅನುಕೂಲ ಆಗುತ್ತೆ ಎತ್ತಿನ ಸಮೇತ ಎಲ್ಲ ಈಗ ಈ ಭಾಗದ ಜಿಲ್ಲೆಗಳಿಗೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೀವಿ ನಮ್ಮ ಭಾಗದಲ್ಲಿ ಕೆರೆಗಳು ಎಲ್ಲವೂ ಕೂಡ ಹೋಳು ತುಂಬಿ ನೀರು ನಿಲ್ತಕ್ಕಂತ ಪ್ರಮಾಣ ಕಡಿಮೆ ಆಗಿದೆ ಏನಾಗುತ್ತೆ ನೀರು ನಿಲ್ತಕ್ಕಂತ ಪ್ರಮಾಣ ಜಾಸ್ತಿ ಆದ್ರೆ ಅಂತರ್ಜಲ ಕೂಡ ಹೆಚ್ಚಾಗುತ್ತೆ ನಾನು ಮಾನ್ಯ ಸಚಿವರಿಗೆ ನಾನು ಆಲ್ರೆಡಿ ಎರಡು ಒಂದು ಮುಕ್ಕಾಲ್ ವರ್ಷದಿಂದ ಹಲವಾರು ಲೆಟರ್ ಕೊಟ್ಟಿದ್ದೀನಿ ಮೊನ್ನೆ ಒಂದು ಹದಿನೈದು ಬೋರ್ ಕೊಟ್ಟಿದ್ದಾರೆ ಬಿಟ್ಟರೆ ನಂಗೆ ಇನ್ನೇನು ಕೊಟ್ಟಿಲ್ಲ ನಾನು ಅದಕ್ಕೆ ಹೇಳೋದೇನು ಅಂತ ಹೇಳಿದ್ರೆ ದಯವಿಟ್ಟು ರೈತರ ಗಮನದಲ್ಲಿ ಇಟ್ಕೊಂಡು ಅಂತರ್ಜಲ ಹೆಚ್ಚಾಗ್ಬೇಕು ಅಂತಂದ್ರೆ ಬರಗಾಲ ನೀವು ಎರಡು ವರ್ಷ ಬಂದರೂ ಕೂಡ ಬರಗಾಲ ತಡಿಬೇಕು ಅಂತಂದ್ರೆ ಕೆರೆಗಳ ಅಭಿವೃದ್ಧಿ ಮಾಡಬೇಕು ಏನಾಗಿದೆ ಅಂದ್ರೆ ಸಭಾಧ್ಯಕ್ಷೆ ಎಲ್ಲ ಕೆರೆಗಳು ತೂ ಬಡ್ದೋಗಿದೆ ಇನ್ನೊಂದಾಗಿದೆ ರೈತರುಗಳಿಗೆ ನೀರೇ ನಿಲ್ತಲ್ಲ ಒಂದೊಂದು ಕೆರೆಯಿಂದ ಕನಿಷ್ಠ ಇನ್ನೂರು ಮುನ್ನೂರು ಎಕರೆ ಜಮೀನಿಗೆ ನೀರು ಮಾಡ್ಬೋದು ಎಲ್ಲ ಕೂಡ ಹೋಳು ತುಂಬಿಕೊಂಡು ತೂ ಬಡ್ದೋಗಿ ಮೈಂಟೆನೆನ್ಸ್ ಇಲ್ದೇ ತುಂಬಾ ಸಮಸ್ಯೆ ಆಗಿದೆ ಹೆಚ್ಚು ಕಮ್ಮಿ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೂರು ಇನ್ನೂರೈವತ್ತು ಕೆರೆ ತನಕ ಕೆರೆ ಬರ್ಬೋದು ದಯವಿಟ್ಟು ಸರ್ಕಾರ ಎತ್ತೆಚ್ಕೊಂಡು ಕೆರೆಗಳನ್ನ ಅಭಿವೃದ್ಧಿ ಮಾಡಿ ಹೋಳೆತ್ತಿ ಆ ಕೆರೆಯಲ್ಲಿ ನೀರು ನಿಲ್ಲಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ ಎಲ್ಲಕ್ಕಿಂತ ಮುಖ್ಯವಾಗಿ ಸಕಲೇಶ್ಪುರ ಭಾಗದಲ್ಲಿ ಹೆಚ್ಚು ಮಳೆ ಬರುತ್ತೆ ಹೋಳೆತ್ತ ಅಟ್ಲೀಸ್ಟ್ ನೀರು ನಿತ್ರೆ ರೈತರಿಗೆ ತುಂಬಾ ಅನುಕೂಲ ಆಗುತ್ತೆ ಕಾಫಿ ತೋಟಗಳು ಮತ್ತೆ ಈ ಮೆಣಸುಗಳು ನೋಡಿ ಈಗ ಆಲ್ರೆಡಿ ಮಳೆ ಬಂದಿಲ್ಲ ಈಗ ಆಲ್ರೆಡಿ ಎಲ್ಲ ಕಡೆ ನೀರು ಒಡೆಯಕ್ಕೆ ಶುರು ಮಾಡಿದ್ದಾರೆ ಹೊಳೆಯಲ್ಲಿ ಮೋಟ್ರ್ ಮೋಟರ್ ಹೋದ್ರೆ ಅಬ್ಜೆಕ್ಷನ್ ಮಾಡ್ತಾರೆ ಕುಡಿಯೋಕೆ ನೀರಿಗೆ ಸಮಸ್ಯೆ ಅಂತೇಳಿ ಕೆರೆಗಳಲ್ಲಿ ಹೊಡಿಯೋಣ ಅಂತ ಹೇಳಿದ್ರೆ ನೀರು ನಿಲ್ತಲ್ಲ ಈ ನಿಟ್ಟಿನಲ್ಲಿ ಮಾನ್ಯ ಸರ್ಕಾರ ಗಮನಕ್ಕೆ ತಗೊಂಡು ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಭಾಗದಲ್ಲಿ ಮಾಡಿದ್ರು ಇನ್ನೂ ತುಂಬಾ ಸಂತೋಷ ಕೆರೆಗಳನ್ನ ಅಭಿವೃದ್ಧಿ ಮಾಡಿದ್ರೆ ರೈತರು ಬಹಳ ಬಂಗಾರ ಆಗುತ್ತೆ ಎಲ್ಲ ಬೆಳೆಗಾರರಿಗೂ ಅನುಕೂಲ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲ ಕೆರೆಗಳನ್ನು ಕೂಡ ಹೋಳೆತ್ತಿ ದುರಸ್ತಿ ಮಾಡಿ ತೂಪುಗಳನ್ನ ಸರಿ ಮಾಡಿ ಚಾನಲ್ಗಳನ್ನ ಸರಿ ಮಾಡಿಕೊಟ್ರೆ ಎಲ್ಲ ರೈತರು ಅನುಕೂಲ ಆಗುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಗಮನ ಸೆಳೆಯಕ್ಕೆ ಇಷ್ಟಪಡ್ತೇನೆ ಅಧ್ಯಕ್ಷರೇ ಈಗಾಗಲೇ ಅವ್ರು ಕೇಳಿ ಎಲ್ಲ ಪೂರ್ತಿ ವಿವರ ನಾವು ಅನುಭವದಲ್ಲಿ ಕೊಟ್ಟಿದ್ವಿ ಅವರು ಹೇಳಿರ್ತಕ್ಕಂಥ ಅತಿ ಮುಖ್ಯವಾಗಿ ಒಂದು ಪರ್ಟಿಕುಲರ್ ಕೆರೆಯಲ್ಲಿ ಉಳಿ ಇದ್ದಾರೆ ಈ ವರ್ಷದಲ್ಲಿ ಮಳೆ ಬಂದು ಎಲ್ಲ ಕೆರೆಗಳಲ್ಲಿ ನೀರಿದೆ ಕೆಲವೊಂದು ಕಡೆ ನಾವು ಎಲ್ಲೆಲ್ಲಿ ನ್ಯಾಷನಲ್ ಹೈವೇ ಸ್ಟೇಟ್ ಹೈವೇಗಳು ಹತ್ರ ಇರ್ತಕ್ಕಂಥ ಕೆರೆಗಳಲ್ಲಿ ಅವರು ಹೂಳಿಗೆ ತೆಗಲಿಕ್ಕೆ ಅವ್ರು ನಮ್ಮ ಪರ್ಮಿಷನ್ ಕೇಳ್ತಾರೆ ನಾವು ಪರ್ಮಿಷನ್ ಕೊಟ್ವಿ ಅವರು ಸಾಕಷ್ಟು ಹೂಳು ತೆಗೆಯೋದ್ರಿಂದ ಕೆಪಾಸಿಟಿ ಜಾಸ್ತಿ ಆಗಿ ಬ್ಯಾ ಈ ಕೆರಳಿಂದ ಬೇರೆ ಕೆರೆಗೆ ಹೋಗ್ತಕ್ಕಂಥ ನೀರು ಹೋಗ್ತಾ ಇಲ್ಲ ಈಗ ಕೆಲವು ಕಡೆ ಬಂದಿರ್ತಕ್ಕಂಥ ಕಂಪ್ಲೇಂಟ್ಸ್ ಹೂಳು ಪೂರ ತೆಗೆದುಕೊಳ್ಳೆ ನಾವು ಕೆರಳಿನಿಂದ ಕೆರೆಗೆ ನೀರು ಹೋಗ್ಬೇಕಾಗ್ತಾ ಆ ವೇಸ್ಟ್ ವೇರ್ ಮುಖಾಂತರ ಹೋಗ್ಬೇಕಾದ್ರೆ ಇದಕ್ಕೆ ಭಾಳ ಡೆಪ್ತಾಗಿಬಿಟ್ರೆ ನೆಕ್ಸ್ಟ್ ಕೆರೆಗಳಿಗೆ ನೀರು ಹೋಗ್ತಾ ಇಲ್ಲ ಸೊ ಇದನ್ನೆಲ್ಲ ನಾವು ಪರಿಶೀಲನೆ ಮಾಡಲಿಕ್ಕೆ ಆಗಲೇ ಒಂದು ಕಮಿಟಿ ಮಾಡಿದ್ವಿ ಅದರ ಪ್ರಕಾರ ಹೂಳು ಎಲ್ಲೆಲ್ಲೇ ಅವಶ್ಯಕವಾಗಿ ತೆಗಿಬೇಕು ಈ ಬರುವಂತಹ ವರ್ಷದಲ್ಲಿ ನಾವು ಪ್ರಯಾರಿಟಿ ಮೇಲೆ ಉಳಿದ ತೆಗಿತಕ್ಕಂಥ ಕಾರ್ಯಕ್ರಮ ಮಾಡಿದ್ರೆ ಅದರಲ್ಲಿ ಏನಾದ್ರೆ ಕ್ಷೇತ್ರಕ್ಕೆ ಸಕಲೇಶ್ ಕ್ಷೇತ್ರಕ್ಕೆ ಕೇಳಿದ್ರೆ ಅದರಲ್ಲಿ ಪ್ರಯಾರಿಟಿ ಮೇಲೆ ಕೆಲಸ ಮಾಡಿಕೊಡ್ತೀವಿ ಅಲ್ಲ ಸಭಾಧ್ಯಕ್ಷ ಒಂದೇ ನಿಮಿಷ ಅಲ್ಲ ಒಂದೇ ನಿಮಿಷ ಸಭಾಧ್ಯಕ್ಷ ಈಗ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ ಮೂರರಲ್ಲಿ ಆಲ್ರೆಡಿ ಒಂದ್ ಕೋಟಿ ಎಪ್ಪತ್ ಲಕ್ಷ ಒಂದು ಅರವತ್ತೈದು ಲಕ್ಷ ಒಂದು ಹಿಂದಿನ ಸರ್ಕಾರದಲ್ಲಿ ಮಂಜೂರಾತಿ ಆಗಿ ಹಣನ ಬಿಡುಗಡೆ ಮಾಡಿಲ್ಲ ಅಟ್ಲೀಸ್ಟ್ ಆ ಕೆಲಸ ಶುರು ಆಗ್ಬೇಕು ಮತ್ತೆ ಕೆರೆ ಓಡತ್ತಿದ್ರೆ ಮುಂದಿನ ಕೆರೆಗೆ ನೀರು ಹೋಗಲ್ಲ ಏನು ಇಲ್ಲ ಖಂಡಿತವಾಗ್ಲೂ ಅದೇ ಸಿಸ್ಟಮ್ ಅಲ್ಲಿ ಮಾಡಿರ್ತಾರೆ ಕೆಳಗೆ ಹೋಳೆತ್ತಕ್ಕೆ ಎಷ್ಟು ಡೆಪ್ ಬೇಕು ಈ ಸರ್ಕಾರದ ಆದೇಶ ಪ್ರಕಾರ ಅಷ್ಟೇ ಡೆಪ್ ಮಾಡಿ ಹೋಳೆತ್ತಿ ನೀರ್ ನಿಲ್ಲಂಗ ಮಾಡಿದ್ರೆ ನಿಜವಾಗ್ಲೂ ಕೂಡ ರೈತರಿಗೆ ಫೈಟಲ್ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ ಆ ಹಣ ಬಿಡುಗಡೆ ಮಾಡ್ಕೊಡಬೇಕು ದೈವದವರು ಹೇಳ್ತಾ ಇದ್ದಾರೆ ತಾವು ಬಿಲ್ ಬಗ್ಗೆ ಅನುದಾನ ಆjets ಮೇಲೆ ಕಳ್ತರು